ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಆರೋಗ್ಯ ಹೇಗಿದೆ? ನನಗಂತೂ ಆರೋಗ್ಯ ಚೆನ್ನಾಗಿದೆ, ನಾನು ಚೆನ್ನಾಗಿದ್ದೀನಿ. ನಿಮ್ಮೆಲ್ರಿಗೂ ಆರೋಗ್ಯ ಚೆನ್ನಾಗಿದೆ ಅಂತ ಅಂದ್ಕೊಂಡು ನಾನಿವತ್ತು ಭಾನುವಾರದ ವಿಡಿಯೋ ಮಾಡ್ತಿದ್ದೀನಿ. ಭಾನುವಾರ ನಾನು ಏನೇನು ಮಾಡಿದೆ ಅಂತ ಹೇಳ್ತೀನಿ ಬನ್ನಿ. ಇವಾಗ ಈ ತಿಂಗಳು ಕಾರ್ತಿಕ್ ಮಾಸ ಬಂದಿರೋದ್ರಿಂದ ನನಗಂತೂ ತುಂಬ ಖುಷಿಯಾಗಿದ್ದೀನಿ. ಯಾಕಪ್ಪ ಅಂತಂದರೆ ಒಂದು ತಿಂಗಳು ನಾನ್ ವೆಜ್ ಮಾಡೋಷ್ಟಿಲ್ಲ, ಅದೇ ನನಗೆ ಖುಷಿ. ಈ ನಾನ್ ವೆಜ್ ಆದರೆ ಒಂದೇ ಥರ ಮಾಡ್ತಿರಬೇಕು ಪ್ರತಿ ವಾರ. ಅಷ್ಟೊಂದು ಮಸಾಲ, ಎಣ್ಣೆ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಒಂದು ಅಷ್ಟಷ್ಟು ಹಾಕಿ ಮಾಡಬೇಕು. ಬಾಯಿಗೆ ರುಚಿ ಅಂದ್ಕೊಳ್ಳೋಣ, ಕಣ್ಣಿಗೆ ಹಿತ, ಬಾಯಿಗೆ ರುಚಿ, ಮೈಗೇನು ಅಷ್ಟು ಒಳ್ಳೆಯದಲ್ಲ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಒಂದು ತಿಂಗಳು ಅಟ್ಲೀಸ್ಟು ರೆಸ್ಟ್ ಇರ ಸಿಗುತ್ತೆ, ಅದರಿಂದ ನನಗೆ ಮುಕ್ತಿ ಅಂದ್ಕೊಂಡು ನಾನು ಒಂದು ಒಳ್ಳೆ ಅಡುಗೆ ಮಾಡೋಣ ತರಕಾರಿ ಹಾಕಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗಲಕಾಯಿ ಗೊಜ್ಜು ಮಾಡಿ ಮತ್ತು ಕ್ಯಾರೆಟ್ ಪಾಯಸ ಮಾಡೋಣ ಅಂತೇಳಿ ಮಾಡ್ತಿದ್ದೀನಿ. ಕಹಿ ಇರಬೇಕು, ಸಿಹಿ ಇರಬೇಕು, ಹುಳಿನೂ ಇರಬೇಕು. ಒಂದು ನಾಲ್ಕೈದು ಥರ ಮಾಡಿಬಿಟ್ಟು ಒಂದು ಒಳ್ಳೆ ಊಟ ತಿನ್ನೋಣ ಮಧ್ಯಾಹ್ನ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಕ್ಯಾರೆಟ್ ಪಾಯಸ ನಾನು ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೆ, ತುಂಬ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು. ಒಂದು ಸತಿ ಮನೇಲಿ ನೀವು ಮಾಡಿ ನೋಡಿ. ಹಾಗಲಕಾಯಿನೂ ಅಷ್ಟೇ, ಬಾಯಿಗೆ ಕಹಿ, ಆದರೆ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಂತ ನಿಮ್ಮೆಲ್ರಿಗೂ ಗೊತ್ತಿದೆ. ಒಂದು ಸತಿ ನೀವು ವಾರದಲ್ಲಿ ಒಂದು ಸತಿ ಎರಡು ಸತಿ ನೀವು ಅದು ತಿಂತಾ ಇರಬೇಕು. ಆರೋಗ್ಯನೇ ನಮಗೆ ತುಂಬ ಮುಖ್ಯ. ಆರೋಗ್ಯ ಇಲ್ಲ ಅಂದರೆ ಬೇರೆ ಏನಿದ್ರೂ ಏನೂ ಪ್ರಯೋಜನ ಇಲ್ಲ. ನೀವು ಅಬ್ಸರ್ವ್ ಮಾಡಿದ್ದೀರೋ ಇಲ್ವೋ ನನಗಂತೂ ಗೊತ್ತಿಲ್ಲ, ನಾನಂತೂ ಅಬ್ಸರ್ವ್ ಮಾಡಿದ್ದೀನಿ. ವೆಜ್ಜು ಊಟ ಮಾಡಿ ಅಬ್ಸರ್ವ್ ಮಾಡಿ, ಅದು ನಾನ್ ವೆಜ್ ಊಟ ಮಾಡಿ ನೀವು ಅಬ್ಸರ್ವ್ ಮಾಡಿ. ಏನು ಅಬ್ಸರ್ವ್ ಮಾಡಬೇಕು ಅಂದರೆ, ವೆಜ್ ತಿಂದಾಗ ನಿಮಗೆ ಏನು ಅನಿಸುತ್ತೆ, ನಾನ್ ವೆಜ್ ತಿಂದಾಗ ಏನು ಅನಿಸುತ್ತೆ. ನನಗೆ ಗೊತ್ತಿರುವಾಗ ನಾ ನನಗೆ ಗೊತ್ತಿರೋ ಹಾಗೆ ನಾನು ಅಬ್ಸರ್ವ್ ಮಾಡಿರೋದು, ವೆಜ್ ತಿಂದಾಗ ಒಂಥರ ಮೈಯೆಲ್ಲ ಹಗುರವಾಗಿ ಒಡ್ಡಾಡ್ಕೊಂಡು ಇರಬೇಕು ಅಂತ ಅನಿಸುತ್ತೆ. ಆದರೆ ಈ ನಾನ್ ವೆಜ್ ತಿಂದರೆ ತಿಂದ ತಕ್ಷಣ ಮಲ್ಕೊಳ್ಳೋಣಪ್ಪ, ಮೈ ಭಾರ ಹೊಟ್ಟೆ ಭಾರ ಅನ್ನೋ ಥರ ಆಗುತ್ತೆ. ನನಗೆ ಇದು ನಂದು ಓನ್ ಅಭಿಪ್ರಾಯ, ನನಗೆ ಇದೆಲ್ಲ ಅನಿಸಿರೋದು. ನೀವು ಬೇಕಿದ್ದರೆ ಅಬ್ಸರ್ವ್ ಮಾಡಿ, ವೆಜ್ಜು ನಾನ್ ವೆಜ್ಜು ತಿಂದಾಗ ಅಬ್ಸರ್ವ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಅಂತ ನೀವು ಹೇಳಿ. ನಾನಂತೂ ಚಪಾತಿ, ಎಲೆಕೋಸು ಪಲ್ಯ, ಹಾಗಲಕಾಯಿ ಮತ್ತು ಅನ್ನ, ಸ್ವಲ್ಪ ರಸಮ್ಮು, ಪಾಯಸ, ಕ್ಯಾರೆಟ್ ಪಾಯಸ ಮಾಡಿ ತಿಂದಿದ್ದಾಯಿತು. ನೀವು ನೋಡಿದ್ರಲ್ಲ, ಆವಾಗಲೇ ತಟ್ಟೆಲಿ ಬಡಿಸಿದ್ದೆ. ಬಡಿಸಿ ಅಷ್ಟೆಲ್ಲ ಬಡಿಸಿ ತಿಂತಾಯಿದ್ದರೆ ಒಂಥರನೇ ಖುಷಿ. ಒಂದೊಂದೂ ಒಂದೊಂದು ಥರ ಅಬ್ಸರ್ವ್ ಮಾಡ್ತಿರಬೇಕು. ನಮ್ಮದು ಲೈಫಲ್ಲಿ ಹೆಂಗೆ ಕಷ್ಟ ಸುಖ ಕಣ್ಣೀರು ದುಃಖ ಅದೆಲ್ಲ ಆಗುತ್ತೋ ಹಾಗೆ ಹುಳಿ ಉಪ್ಪು ಖಾರ ಸಿಹಿ ಅದೆಲ್ಲ ಅವಾಗವಾಗ ವಾರದಲ್ಲಿ ಒಂದು ಸತಿ ಇಷ್ಟೆಲ್ಲ ಮಿಕ್ಸ್ ಮಾಡಿ ಜೊತೆಯಲ್ಲಿ ಮಾಡಿಕೊಂಡು ಜೊತೆಯಲ್ಲಿ ತಿನ್ನಬೇಕು ಅಂತ ನನ್ನ ಅನಿಸಿಕೆ. ನಮ್ಮದು ಲೈಫಲ್ಲಿ ಏನೇನು ಬರುತ್ತೋ ಹಾಗೆ ಊಟದಲ್ಲೂ ನಾವು ತಿಂದ್ಕೊಂಡು ಸಮನಾಗಿ ತಗೊಂಡು ಹೋಗಬೇಕು ಅಂತ. ನನ್ನ ಫ್ರೆಂಡು ಒಂದು ಸ್ಯಾರಿ ಕೊಟ್ಟಿದ್ದರು, ಕುಚ್ಚ ಕೊಡಿ ಅಂತ. ನಾನು ಒಂದು ಕುಚ್ಚು ಹಾಕ್ತಾಯಿದ್ದೀನಿ.
ಅಡುಗೆ ಆಯಿತು, ಊಟ ಆಯಿತು, ಕುಚ್ಚಾಕೋಣ ಅಂತೇಳಿ ಹಾಕ್ತಿದ್ದೀನಿ. ನಮ್ಮ ಮನೆಯಲ್ಲಿ ಬೆಕ್ಕು ನಾಯಿ ಇದೆಯಲ್ಲ, ಸಣ್ಣ ಸೆಂಟ್ ಸೆಂಟ್ರಲ್ಲಿ ಅವ್ರ ಜೊತೆಲೂ ಕೂಡ ಆಟ ಆಡಿಕೊಂಡು ಕುಚ್ಚು ಹಾಕ್ತಾಯಿದ್ದೀನಿ. ಅವ್ರಿಗೂ ಬೇಜಾರು ಆಗಬಾರ್ದು, ನನಗೂ ಬೇಜಾರಾಗಬಾರ್ದು. ನನಗೆ ಕುಚ್ಚು ಹಾಕ್ತಾ ಇರುವಾಗ ಸ್ವಲ್ಪ ಬ್ರೇಕ್ ಬೇಕಾದಾಗ ಅವ್ರ ಮಕ್ಳ ಜೊತೆ ಆಟ ಆಡ್ತೀನಿ, ಆಮೇಲೆ ನಾನು ಕುಚ್ಚು ಹಾಕ್ತೀನಿ. ಇವಾಗ ನೋಡಿ ಹಾಕಿದ್ದೀನಿ, ಈ ಥರ ಬಂದಿದೆ. ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಗ್ಗೆ ನಿಮಗೆ ಏನನ್ನಿಸ್ತು ಅಂತ ತಪ್ಪದಿರ ಕಮೆಂಟ್ ಮಾಡಿ.